ಬೆಳಗಾವಿ ನಗರ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ರೈತರಿಗೆ ಕೂಡಲೇ ಯೂರಿಯಾ ಗೊಬ್ಬರ ವಿತರಣೆ ಮಾಡಬೇಕೆಂದು ಆಗ್ರಹಿಸಿ ಸೋಮವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಖಂಡರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಏನಾಗೈತ್ರಿ, ಬೆಳಗಾವಿ ನಗರ ಹಾಗೂ ಸುತ್ತಮುತ್ತ ಪ್ರದೇಶದಲ್ಲಿ ಕೃಷಿ ರೈತರಿಗೆ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಯೂರಿಯಾ ಗೊಬ್ಬರ ಏನಾಗೈತ್ರಿ, ಅದು ಕೊಡತಾರ ಖರೆ ಲಿಂಕ್ ತಗೊಂಡು ಕೊಡತಾರ. ಯೂರಿಯಾ ಗೊಬ್ಬರದ ರೇಟ್ ಐತಿ 270 ರೂಪಾಯಿ. ಆದ್ರ ಲಿಂಕ್ ಹಚ್ಚಿ ಕೊಡತಾರು 600, 600, 1100 ಮಟ್ಟ ತಗೋತಾರ. ಮತ್ ಯಾಕಂದ್ರೆ ಮೇ ಒಳಗ ಮಳೆ ಆಗಿದ್ರಲ್ಲ, ಮತ್ತ ನೀರು ಜಾಸ್ತಿ ಅತಿವೃಷ್ಟಿ ಆಗಿ ಮೊಳಕಿ ಮತ್ತ ನೀರು ಒಂದಾತು, ಅದಕ್ಕ ನೀರು ಹೋಗ್ಲಿಲ್ಲ. ಮತ್ತೆ ಜಮೀನ್.
ಪ್ರಸಕ್ತ ಮುಂಗಾರು ಬೆಳೆ ಬಿತ್ತನೆ ಕಾಲಕ್ಕಿಂತ ಮುಂಚೆನೆ ಮೇ ತಿಂಗಳಿನಲ್ಲಿ ಮಳೆ ಶುರು ಆದ ಮೇಲೆ ರೈತರ ಕೃಷಿ ಜಮೀನಿನ ಮೇಲೆ ಸರಿಯಾಗಿ ಕೆಲಸ ಆಗಲಿಲ್ಲ. ಅದರಲ್ಲಿ ಮೇ ತಿಂಗಳಿನಲ್ಲಿ ಅತಿವೃಷ್ಟಿಯಾಗಿ ಬಿತ್ತನೆ ಕೂಡ ಸರಿಯಾಗಿ ಆಗಲಿಲ್ಲ. ಆದ್ದರಿಂದ ಕೃಷಿ ಭೂಮಿಯಲ್ಲಿ ನೀರು ಹೆಚ್ಚಾಗಿ ಬೆಳೆ ಮೊಳಕೆ ಮೇಲೆ ನೀರು ನಿಂತು ಇಡೀ ಬೆಳೆ ನಷ್ಟವಾಗಿದೆ ಎಂದು ದೂರಿದರು. Raju Morave ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ಬೆಳಗಾವಿ ನಗರ ಹಾಗೂ ಸುತ್ತಮುತ್ತ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿ ಪ್ರದೇಶದಲ್ಲಿ ಯೂರಿಯಾ ಗೊಬ್ಬರ ಅತ್ಯಂತ ಅವಶ್ಯವಾಗಿದೆ. ಯಾಕಂದ್ರೆ ಮೇ ತಿಂಗಳಿಂದ ಎಲ್ಲಾ ಅತಿವೃಷ್ಟಿ ಬಂದ್ ಕೇಸೆ ಮತ್ತ ಈಗ ಭತ್ತ ಮ್ಯಾಲಾಗಾಕ ಯೂರಿಯಾ ಬೇಕ, ನೈಟ್ರೋಜನ್ ಬೇಕ. ಅದ್ರ ಸಲುವಾಗಿ ಇಲ್ಲಿ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಆದ್ರೂ ಯೂರಿಯಾ ಗೊಬ್ಬರ ಸಿಕ್ಕ್ರೇನು ಅದ ಬಾಳ ರೇಟ್ ತಗೋತಾರ, 600ರಿಂದ 1100 ಮಟ್ಟ ತಗೋತಾರು. ಮತ್ತ ಅದ್ ಲಿಂಕ್ ಕೊಡತಾರ. ಲಿಂಕ್ ಕೊಟ್ಕಸ ಅದ ನಮ್ಗೆ ಲಿಂಕ್ ಬೇಡ, ಈಗ ಅತ್ಯಂತ ಅವಶ್ಯಕ ಇದೆ ಇದ ಯೂರಿಯಾದ ಗೊಬ್ಬರದ. ಸರ್ಕಾರ ತಕ್ಷಣ ಯೂರಿಯಾ ಗೊಬ್ಬರ ಬಿಡುಗಡೆ ಮಾಡಿ ಇಲ್ಲಿ ರೈತರಿಗೆ ಬದುಕಿಸ್ಬೇಕು. ಇಲ್ಲದೆ ನಾವು ಬರೋ ಕಾಲದಲ್ಲಿ ದೊಡ್ಡ ಹೋರಾಟ ಮಾಡವ್ರ ಅದ.
ಮೊದಲೇ ಭೂಮಿ ತಂಪಾಗಿದ್ದು ಅದರಲ್ಲಿ ಮಳೆ ಕೂಡ ಹೆಚ್ಚಾಗಿದೆ. ಬೆಳೆ ಚೆನ್ನಾಗಿ ಬೆಳೆಯಲು ಯೂರಿಯಾ ಗೊಬ್ಬರ ಅವಶ್ಯವಾಗಿದೆ. ಆದರೆ ಇವಾಗ ರೈತರಿಗೆ ಯೂರಿಯಾ ಗೊಬ್ಬರವೇ ಸಿಗುತ್ತಿಲ್ಲ. ಆದ್ದರಿಂದ ಬೆಳೆ ನಾಶವಾಗುವ ಸಾಧ್ಯತೆ ಹೆಚ್ಚಾಗಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಗೊಬ್ಬರ ಅಂಗಡಿ ಹಾಗೂ ಇತರೆ ಕೃಷಿ ಸೊಸೈಟಿಗಳಲ್ಲಿ ಕೊಂಡುಕೊಳ್ಳಲು ಹೋದರೆ ಅವರು ಆ ಗೊಬ್ಬರದ ಜೊತೆಗೆ ಇತರೆ ಕೃಷಿಗೆ ಸಂಬಂಧಪಟ್ಟ ವಸ್ತುಗಳನ್ನು ತೆಗೆದುಕೊಳ್ಳಲೇಬೇಕು ಎಂದು ದಬ್ಬಾಳಿಕೆ ಮಾಡ್ತಿದ್ದಾರೆ. ಹೀಗಾಗಿ ರೈತರು ಹೆಚ್ಚುವರಿ ಹಣವನ್ನು ಆ ಗೊಬ್ಬರ ಅಂಗಡಿಗೆ ಹಾಗೂ ಕೃಷಿ ಸೊಸೈಟಿಗಳಿಗೆ ನೀಡಬೇಕಾಗುತ್ತದೆ. ಅವರನ್ನ ಪ್ರಶ್ನಿಸಿದ್ರೆ ಅವರು ಇದು ಸರ್ಕಾರದ ನಿಯಮವೆಂದು ನಮಗೆ ಹೇಳುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು. Sankalp Shinde, KMM Kannada news, Belagavi.